Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೆ. ದೇವಸ್ಥಾನಕ್ಕೆ ಹೋದರೆ ನಮಗೆ ಆ ಚಿತ್ರಾನ್ನ ಎಷ್ಟೊತ್ತಿಗೆ ತಿನ್ನು ಕೊಡ್ತಾರೆ ಹೇಳಿ ಅದೇ ಒಂದು ಆಲೋಚನೆ. ದೇವರ ಮೇಲೆ ಭಕ್ತಿಗಿಂತ ಹೆಚ್ಚು ಫ್ರೆಂಡ್ಸ್, ಅಷ್ಟು ರುಚಿಯಾದ ಕೊಡೋ ಚಿತ್ರಾನ್ನ. ಅದೇ ಥರ ನಾವು ಮನೇಲಿ ಮಾಡೋ ಚಿತ್ರಾನ್ನ ಬೇರೆ ಇರುತ್ತೆ, ದೇವಸ್ಥಾನ ಕೊಡೋ ಚಿತ್ರಾನ್ನ ಬೇರೆ ಇರುತ್ತೆ ಫ್ರೆಂಡ್ಸ್. ಆ ಥರ ದೇವಸ್ಥಾನದಲ್ಲಿ ಮಾಡೋ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೆ ನಾನು. ನೋಡಿ, ಒಂದು ಲೋಟ ಅಂದರೆ ಸಾಧಾರಣ ಒಂದು ಕಾಲು ಪಾವು, ಒಂದು ಪಾವು ಒಂದು ಪಾವು ಅಕ್ಕಿದ್ದು ಅನ್ನ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೀಗ ಮಸಾಲೆ ಮಾಡ್ಕೊಂಬ ಫ್ರೆಂಡ್ಸ್. ಕಾಲು ಟೀ ಸ್ಪೂನ್ ಮೆಂತ್ಯ ಹಾಕಂತ ಇದ್ದೆ. ಮೆಂತ್ಯ ಒಂಚೂರು ರೋಸ್ಟ್ ಹಾಕು, ಒಂಚೂರು ರೋಸ್ಟ್ ಆಯ್ತಲ್ಲ, ಒಂದು ಟೀ ಸ್ಪೂನ್ ಹಾಕಷ್ಟು ಕಾಳು ಮೆಣಸು ಹಾಕಂತ ಇದ್ದೆ. ಇದನ್ನು ಹುರ್ಕೊಂಬ ಒಂಚೂರು. ಒಂದು ಅರ್ಧ ಟೀ ಸ್ಪೂನ್ ಹಾಕಷ್ಟು ಸಾಸಿವೆ ಹಾಕೊಂಡಿದೆ. ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕೊತ್ತಂಬರಿ. ಇದನ್ನು ಒಂದು ಪ್ಲೇಟಿಗೆ ಹಾಕೊಂಬ. ಇದನ್ನು ಒಂಚೂರು ಚಪಾತಿ ಕೂಳಿ ಹೋಳಿ ಮಾಡ್ಕೊಂಡು ಬಪ್ಪ. ಅಷ್ಟೊತ್ತಿಗೆ ಬಾಣಲೆ ಒಂದು ಒಗ್ಗರಣೆ ಮಾಡ್ಕೊಂತೆ ಫ್ರೆಂಡ್ಸ್. ಒಂದು ಟೇಬಲ್ ಚಮಚ ಎಣ್ಣೆ ಹಾಕೊಂಡಿದೆ, ಸಾಸಿವೆ, ಉದ್ದಿನಬೇಳೆ, ಒಂದು ಚಾಪಷ್ಟು ಉದ್ದಿನಬೇಳೆ ಹಾಕೊಂಡಿದೆ. ನೋಡಿ, ಒಂದು ಮುಷ್ಟಿ ನೆಲಕಡಲೆ ಹಾಕಂತ ಇದ್ದೆ. ಇದನ್ನೊಂಚೂರು ಫ್ರೈ ಮಾಡ್ಕೊಂಬ ಫ್ರೆಂಡ್ಸ್. ಸಾಸಿವೆ ಹುಟ್ಟುತ್ತಾ ಇತ್ತಲ್ಲ, ಹಸಿಮೆಣಸು ಹಾಕೊಂಬ. ಹಾಕೊಂಬ ನೋಡಿ ಫ್ರೆಂಡ್ಸ್, ಈ ಒಗ್ಗರಣೆ ತೋಡಿ ತೆಗೆದಿಟ್ಕೊಂಡು ಬಿಡುವ. ರುಚಿ ತಕ್ಕಷ್ಟು ಹುಣಸೆ ಹುಳಿ ಇದಕ್ಕೆ ಹಾಕೊಂಡಿದೆ, ಉಪ್ಪು, ಒಂಚೂರು ಬೆಲ್ಲ, ಒಂಚೂರು ಅರಿಶಿನ. ಇದೊಂಚೂರು ದಪ್ಪ ಆದ ಕೂಡಲೇ ನಮ್ಮ ಚಿತ್ರಾನ್ನ ರೆಡಿ ಫ್ರೆಂಡ್ಸ್. ಇದನ್ನು ಹುಡಿ ಮಾಡ್ಕೊಂಡು ಬರ್ತೀವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಹುಳಿ ಹಾಕಂತ ಇದ್ದೆ. ಈ ಅನ್ನ ಸಹ ಹಾಕೊಂಬ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಒಗ್ಗರಣೆ ಹಾಕೊಂಡ್ಬಿಡುವ ಇದಕ್ಕೆ. ಬೌಲ್ಗೆ ಅನ್ನ ಹಾಕೊಂಬ, ಚಿತ್ರಾನ್ನ ಹಾಕೊಂಬ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಚಿತ್ರಾನ್ನ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಈ ಈ ಥರ ಚಿತ್ರಾನ್ನ ತಿನ್ನೋಕೆ. ನಾವು ಇಲ್ಲೆಲ್ಲ ಹೆಚ್ಚಾಗಿ ಸಾಸಿವೆ, ಕಾಯಿ ಸಾಸಿವೆ ಅರ್ದು ಹಾಕೋದಲ್ಲ, ಕಾಯಿ ಅಂತ ಹಾಕೋಕಿಲ್ಲ. ಹೀಗೆ ನೋಡಿ ಮಾಡಿ ನೋಡಿ ಒಂದ್ಸಲ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.